ನೋಡಿ ಎಷ್ಟು ಚೆನ್ನಾಗಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ಇಲ್ಲಿ ಬರ್ತದೆ. ಬಾಳೆಕಾಯಿ ಬಜ್ಜಿ ನೋಡಿ, ಬಾಳೆಕಾಯಿ ಕಾಣ್ತದಲ್ಲ, ವಾವ್ ಸೂಪರಾಗಿದೆ ಬಾಳೆಕಾಯಿ ಬಜ್ಜಿ. ಮತ್ತು ಹಾಗೆ ಈರುಳ್ಳಿ ಬಜ್ಜಿ, ಈರುಳ್ಳಿ ಸುಡ್ತಾ ಇದ್ದಾವೆ ಫ್ರೆಂಡ್ಸ್, ಹಿಡೀಲಿಕ್ಕೆ ಬರ್ತಾಯಿಲ್ಲ ನೋಡಿ. ನಮ್ಮ ಕಡೆ ಸಂತೆಯಲ್ಲಿ ಮಾಡ್ತಾರೆ ಇಷ್ಟೀಟು.
Thank you.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ ಬನ್ನಿ, ಈಚೆ ಈಚೆ ಬನ್ನಿ, ಬಾ ಬಾ ಈಚೆ ಬನ್ನಿ, ಬಾಯ್.
ಯಾಕೆ? ಹ್ಮ್.
ಎದ್ದು ಕೂತ್ಕೋರೋಣ, ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಹನ್ನೆರಡು ಆಗಾಕ ಬಂದೈತಿ ಬೆಳಗ್ಗೆ ಮಧ್ಯಾಹ್ನ.
ಏ.
ಎದ್ದು ಕೂತ್ಕೋ ಹೇಳ್ತೀನಿ
ಹ್ಮ್.
ಫ್ರೆಂಡ್ಸ. ನಿನ್ನೆ ಮಲಗಬೇಕಾದ್ರೆ ಒಂದೂವರೆ ಎರಡು ಗಂಟೆ ಆಯ್ತು ನಮಗೆ ಮನೆಗೆ ಬಂದ ಮೇಲೆ. ಹಾಗೆ ತುಂಬ ಹೊತ್ತು ಮಾತಾಡ್ಕೊತ ಕುಂತೀವಿ ಎಲ್ಲರೂ. ಅಲ್ಲಿ ನೋಡಿ ಖುಷಿ ಆಯ್ತಲ್ಲ, ಅದನ್ನು ಮಾತಾಡ್ತಾ ಕೂತೀವಿ. ಶ್ರೇಯ ಆಯಿತು, ಧನುಷ್ ಆಯಿತು. ಶ್ರೇಯ ಆದಷ್ಟು ಬೇಗ ಮಲಗ್ತಾಳೆ ಅವಳು. ಧನುಷ್ ತುಂಬ ಲೇಟ್ ಮಾಡಿ ಮಲ್ಕೊಂಡು ನಿನ್ನೆ. ಈಗ ಟೈಮ್ ಎಷ್ಟು ಗಂಟೆ ಗೊತ್ತಾ ಫ್ರೆಂಡ್ಸ್? ಎಷ್ಟಾಗೈತಿ ನೋಡ್ತೀನಿ, ಗಪ್ ತೋರಿಸ್ತಾನೆ ಅವರಿಗೆ ನೋಡಿ. ಬೆಳಗ್ಗೆ ಹನ್ನೊಂದಾಗಿ ಎಂಟು ನಿಮಿಷ ಆಗಿದೆ. ಇವರು ನಮ್ಮ ಸಣ್ಣ ಯಜಮಾನ್ರು. ಎದ್ದು ಕೂತ್ಕೋ ಪಪ್ಪಿ, ಮುಖನ ತೋರ್ಸೋನಲ್ಲ ನೋಡಿ.
ಹ್ಮ್.
ಈಗ ಎದ್ದಿದ್ದಾರೆ ಇವರು, ಈಗ ಎದ್ದಿದ್ದಾರೆ. ಹನ್ನೊಂದು ಗಂಟೆ ಮಲ್ಗೋವಾಗ ಅಷ್ಟೊತ್ತಿಗೆ ಮಲ್ಕೊಂಬಿಟ್ರೆ ಏಳೋದು ಇಷ್ಟೊತ್ತಿಗೆ ನೋಡಿ. ರಾತ್ರಿ ತುಂಬ ಲೇಟ್ ಮಾಡಿ ಮಲ್ಕೊಂಡ್ಬಿಟ್ಟಿವಿ. ಅಲ್ಲಿ ಉಚ್ಳಕ್ಕೆ ಹೋಗಿದ್ದೆಲ್ಲ ಅದೆಲ್ಲ ನೋಡಿ ಖುಷಿ ಆಯಿತು ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಸಹ ಹತ್ತೊಂಬತ್ತು ವರ್ಷ ಆಗ್ತಾ ಬಂತು ಏಪ್ರಿಲಕ್ಕೆ, ಆದರೂ ಒಂದು ಸತಿನೂ ಹೋಗಿದ್ದಿಲ್ಲ ನಾನು ಉಚ್ಚಳಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಹಾಗಾಗಿ ಬಂದು ಅದನ್ನೇ ಮಾತಾಡ್ತಾ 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 ಟೈಮ್ ಹೋದೋದೇ ಗೊತ್ತಾಗಲಿಲ್ಲ ಫ್ರೆಂಡ್ಸ. ಈಗ ಅದ್ರ ಬಗ್ಗೆ ಇನ್ನೂ ವಿಡಿಯೋ ಎಡಿಟೇ ಮಾಡಿಲ್ಲ ನಾನು, ಇವತ್ತು ವಿಡಿಯೋ ಹಾಕ್ತಾನೂ ಇಲ್ಲ, ಬೇಜಾರಾಗಿದೆ. ವ್ಯೂಸೇ ಇಲ್ಲ, ಏನು ಮಾಡೋದು ಹೇಳಿ. ಎರಡೂ ಚಾನಲ್ಗಿಲ್ಲ ವ್ಯೂಸು. ಏನು ಕಡ್ದಿದೆ ನನಗೆ ಇಲ್ಲಿ ಇರುವೆ ಕಚ್ಚಿದೆ ನೋಡಿ, ಯಾವ ಥರ ಆಗಿದೆ, ಮಲಗಿದಾಗ ಇರುವೆ ಕಚ್ಚಿದೆ. ಅದಕ್ಕಾಗಿ ಫ್ರೆಂಡ್ಸ ಅದು ಕಣ್ಣು ದಪ್ಪ ಆಗಿದೆ ಇಲ್ಲಿ. ಇಲ್ಲೆಲ್ಲ ಕಚ್ಚಿದ ಮೇಲೆ ಗೊತ್ತಾಯಿತು, ಅವು ಹಿಡ್ದು ತೆಗೆದ್ನೆಲ್ಲ ಅದು ಸ್ವಲ್ಪ ದಪ್ಪನೇ ಇದೆ. ಇನ್ನೂ ದಪ್ಪ ಇತ್ತು ಬೆಳಗ್ಗೆ, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಈಗ ಕಮ್ಮಿ ಆಗ್ತಾ ಇದೆ.
ಫ್ರೆಂಡ್ಸ, ವ್ಯೂಸ್ ಬರ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ತುಂಬಾ ತುಂಬ ಬೇಜಾರಾಗ್ತಾ ಉಂಟು, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಯಾಕೆ ಅಂಥೇಳಿ ಎಷ್ಟು ಇದನ್ನು ಮಾಡಿದ್ರೂ ಏನು ಪ್ರಾಬ್ಲಮ್ ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ. ಏನು ವಿಡಿಯೋ ಇಷ್ಟ ಆಗ್ತಾಯಿಲ್ಲ ಅನ್ನೋದು ಗೊತ್ತಿಲ್ಲ. ಮಾತ್ರ ಸಿಕ್ಕಾಪಟ್ಟೆ ಏನು ಗೊತ್ತಾ ಒಂದು ವಿಚಾರ ನನಗೆ, ವ್ಯೂಸ್ ನೋಡಿದರೆ ಒಟ್ಟು ಇಪ್ಪತ್ತು ಇಪ್ಪತ್ತೈದು ವ್ಯೂಸ್ ಬರ್ತವೆ. ಕಮೆಂಟ್ಸ್ ನೋಡಿದರೆ ಐವತ್ತು ಗಟ್ಟಲೆ ಕಮೆಂಟ್ಸ್ ಬರ್ತವೆ. ಅದು ಹೇಗೆ ಕಮೆಂಟ್ಸ್ ಅಷ್ಟೊಂದು ಕಮೆಂಟ್ಸು ನೋಡಿದರೆ ಅಷ್ಟೊಂದು ಬರ್ತವೆ ಫ್ರೆಂಡ್ಸ, ಆದರೆ ವ್ಯೂಸೇ ಇರುವುದಿಲ್ಲ. ಪಟ್ನ ಬರ್ತಾರೆ, ವಿಡಿಯೋ ಓಪನ್ ಮಾಡ್ತಾರೆ, ಕಮೆಂಟ್ ಹಾಕ್ತಾರೆ, ಹೋಗ್ತಾರೆ ಅಲ್ಲ ಫ್ರೆಂಡ್ಸ. ಆ ಥರ ಮಾಡಿದರೆ ಚ ಇದಿರುತ್ತಾ? ಓ ಕ್ಯಾಮ್ರಾ ಇದು ಆಯಿತು, ನಿಲ್ಲಿ ಒಂದು ನಿಮಿಷ. ಆ ಥರ ಮಾಡಬೇಡಿ ಪ್ಲೀಸ್. ವಿಡಿಯೋ ಫುಲ್ ನೋಡಿ ಕಮೆಂಟ್ ಹಾಕಿ. ನನಗೆ ಕಮೆಂಟೇ ನಿಮ್ಮದು ಲೆಂತಿ ಕಮೆಂಟ್ ಹಾಕುವಂಥದ್ದೇನು ಬೇಡ ಫ್ರೆಂಡ್ಸ್. ಕಮೆಂಟ್ ಹಾಕ್ತಿದ್ರು ಪರವಾಗಿಲ್ಲ, ವಿಡಿಯೋ ನೋಡಿ ಪ್ಲೀಸ್. ಅದು ಯಾಕಂತೇಳಿ ಗೊತ್ತಿಲ್ಲ. ನಾನು ಎಷ್ಟೋ ಜನರದ್ದು ನೋಡ್ತೇನೆ, ಕಮೆಂಟ್ ಹಾಕ್ತೇನೆ. ನಾನು ಸ್ಟಾರ್ಟಿಂಗ್ ನೋಡುವಾಗ ಕಮೆಂಟ್ ಹಾಕಿಬಿಡ್ತೇನೆ, ಆದರೆ ವಿಡಿಯೋ ನಾನು ನೋಡ್ತಾ ಇರ್ತೇನೆ. ನಾನು ಆ ಥರ ಮಾಡೋದಿಲ್ಲ ಫ್ರೆಂಡ್ಸ್ ಯಾರಿಗೂ. ಮೊನ್ನೆ ಒಬ್ರು ಯಾರೋ ಹೇಳಿದರು ನನಗೂ ಕೂಡ, ಕಮೆಂಟ್ ಹಾಕ್ಬೇ ಕಮೆಂಟ್ ಹಾಕೋದಾದರೆ ಏನೋ ಇದನ್ನು ಮಾಡಿ ಕಮೆಂಟ್ ಹಾಕಿ ಅಂತೆ. ಕಮೆಂಟ್ ಹಾಕಬೇಕಾದ್ರೆ ಹೇಳ್ತಾರೆ ಸೂಪರ್ ವಿಡಿಯೋ ಅಂತೇಳಿ ಹಾಕಿ, ಒಂದು ಲಾಗ್ ಚಾನಲ್ಗೆ ಸೂಪರ್ ವಿಡಿಯೋ ಅಂತ ಹಾಕ್ಬೇಕು. ಹಾಕಿದರೆ ಆಗೋದು ಆಗೋದಿಲ್ವಾ ಅದು? ಕಮೆಂಟ್ ಅಲ್ವಾ ಸ ಹೇಳ್ತೀರಲ್ಲ ನೀವು, ಕಮೆಂಟ್ ಅಲ್ವಾ ಅದು? ನೀವು ಹೇಳ್ತೀರಿ ಇಷ್ಟುದ್ದ ಲೆಂತಿ ವಿಡಿಯೋ ಕಮೆಂಟ್ ಹಾಕಂದರೆ ನನಗೆ ಬರೀಲಿಕ್ಕೆ ಅಷ್ಟು ಲೆಂತಿ ಬರೋದಿಲ್ಲ, ಸಾರಿ, ನಂಗೆ ಬರೋದಿಲ್ಲ. ಸೂಪರ್ ವಿಡಿಯೋ ಅಂಥೇಳಿ ನಾನು ಹಾಕ್ತೇನೆ ಅಷ್ಟೇ. ಪರವಾಗಿಲ್ಲ, ನಮಗೂ ಅದೇ ಥರ ಹಾಕಿದರೂ ಏನು ಪರವಾಗಿಲ್ಲ. ಆದರೆ ವಿಡಿಯೋ ನೋಡಿ, ವಿಡಿಯೋ ನೋಡಲ್ದೇ ಕಮೆಂಟ್ ಹಾಕಿ ಹೋಗಿಬಿಡ್ತೀರಲ್ಲ. ನಿನ್ನಿದ್ದು ನೋಡಿ ನೀವು, ವ್ಯೂಸು ಇಪ್ಪತ್ತಿದೆ, ಇಪ್ಪತ್ತೊಂದು ಇವತ್ತು ಬೆಳಗ್ಗೆಗೆ ಎಷ್ಟು, ಇಪ್ಪತ್ತು ತಾಸಿಗೆ ಇಪ್ಪತ್ತೊಂದು ವ್ಯೂಸ್ ಇದೆ. ಕಮೆಂಟ್ ಚೆಕ್ ಮಾಡಿ ನೀವು ಎಷ್ಟು ಬಂದಿದೆ ಕಮೆಂಟ್. ಅದಕ್ಕೆ ನನಗೆ ಕಮೆಂಟ್ ನೋಡಿನೇ ಬೇಜಾರಾಯಿತು, ಇಷ್ಟೊಂದು ಕಮೆಂಟ್ ಬಂದಿದೆ. ಅಷ್ಟು ಕಮೆಂಟ್ ಬಂದಿದೆಯಲ್ಲ, ಕಮೆಂಟ್ ಬಂದಿರೋದು ನೋಡ್ರೆ ಮಿನಿಮಮ್ ಒಂದು ಐವತ್ತು ವ್ಯೂಸ್ ಆದರೂ ಬರಬೇಕು ಕಮೆಂಟ್ ಹಾಕಿರೋದು ನೋಡಿದರೆ. ಆದರೆ ವ್ಯೂಸ್ ಇರ್ತ ವ್ಯೂಸೇ ಇಲ್ಲ. ಯಾಕೆ ಆ ಥರ ಮಾಡ್ತೀರಿ? ನಾನು ಮುಂಚೆ ಆದ್ರೂ ಹೇಳ್ತೇನೆ ನೋಡಿ, ನಾನು ಈಗಲಾದ್ರೂ ನಾನು ವ್ಲಾಗ್ ಒಬ್ರದ್ದು ಟಿ ವಿಯಲ್ಲೇ ನೋಡ್ತಾಯಿದ್ದೀನಿ. ಸಾರಿ, ತೋರ್ಸೋಕ್ಕಾಗಲ್ಲ, ಟಿ ವಿಯಲ್ಲೇ ನೋಡ್ತಾಯಿದ್ದೀನಿ ನಾನು ಈಗಲೂ ಕೂಡ ಒಬ್ರದ್ದು. ಮತ್ತು ಅವರಿಗೆ ಬೇರೆಯವ್ರಿಗೆ ಬೇಜಾರಾಗ್ಬೋದು, ಬೇಡ. ನಾನು ಮೊಬೈಲಲ್ಲಿ ನೋಡೋದಿಲ್ಲ, ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ತಲೆನೋವು ಬರೋದ್ರಿಂದ, ಮೊಬೈಲ್ ಚಿಕ್ಕದಾಗಿ ಇರೋದರಿಂದ ನಾನು ನೋಡೋದಿಲ್ಲ. ನೆಟ್ ಕನೆಕ್ಟ್ ಮಾಡಿ ನಾನು ಟಿ ವಿಯಲ್ಲೇ ನೋಡ್ತೀನಿ. ನಾವು ಟಿ ವಿಗೆ ಕಲೆಕ್ಷನ್ ಕೊಡಿಸಿಲ್ಲ. ಏನಾದರೂ ನೋಡ್ಬೇಕಾದ್ರೆ ನೆಟ್ ಕನೆಕ್ಟ್ ಮಾಡಿ ಟಿ ವಿಯಲ್ಲಿ ಹಾಕಿ ನೋಡ್ತೀನಿ. ಹಾಗಾಗಿ ಫ್ರೆಂಡ್ಸ, ಟಿ ವಿಯಲ್ಲಿ ಮೆಸೇಜ್ ಹಾಕ್ಲಿಕ್ಕೆ ಬರೋದಿಲ್ಲ. ನಾನು ಬಂದು ಕೂಡಲೇ ಅಲ್ಲಿ ನೋಡಿದ ತಕ್ಷಣ ಇಲ್ಲಿ ಮೊಬೈಲಲ್ಲಿ ಕಮೆಂಟ್ ಹಾಕ್ತೇನೆ, ಕಮೆಂಟ್ ಹಾಕಿ ಇಟ್ಟು ಹೋಗ್ತೇನೆ ಅಷ್ಟೇ. ಅದಕ್ಕಾಗಿ ಈಗಲೂ ನನ್ನ ತಲೆನೋವು ಬರ್ತಾಯಿದೆ. ಅದಕ್ಕಾಗಿ ನಾನು ಟಿ ವಿಯಲ್ಲೇ ನೋ ಎಲ್ಲರದು ವಿಡಿಯೋಸ ಜಾಸ್ತಿ ನೋಡೋದು ಟಿ ವಿಯಲ್ಲೇ ನೋಡ್ತೀನಿ ನಾನು. ಮತ್ತು ಏನು ಗೊತ್ತಾ, ಯಾರದಾದರೂ ವಿಡಿಯೋ ಇಷ್ಟ ಆದರೆ ನಂಗೆ ಪದೇ ಪದೇ ನೋಡ್ತಾ ಇರ್ತೀನಿ. ಅವ್ರದ್ದು ಯಾರ್ದಾದ್ರೂ ರೆಸಿಪಿ ಇಷ್ಟ ಆದರೆ ಪದೇ ಪದೇ ಟಿ ವಿಯಲ್ಲೇ ನೋಡ್ತೀನಿ ನಾನು, ಮೊಬೈಲಲ್ಲಿ ನೋಡ್ಲಿಕ್ಕೆ ಹೋಗೋದಿಲ್ಲ. ಕಮೆಂಟ್ ಹಾಕ್ಲಿಕ್ಕೆ ಮಾತ್ರ ಮೊಬೈಲಿಗೆ ಬರ್ತೀನಿ. ವಿಡಿಯೋ ಎಡಿಟ್ ಮಾಡೋದೆಲ್ಲ ಮೊಬೈಲಲ್ಲೇ ಮಾಡಬೇಕಲ್ಲ, ಅದಕ್ಕಾಗಿ ನೋಡೋದು ಮೊಬೈಲಲ್ಲೇ ಬೇಡ ಅಂಥೇಳಿ ನಾನು ಇಲ್ಲಿ ಹಚ್ಚಿ ಬಿಡ್ತೇನೆ, ಟಿ ವಿಯಲ್ಲಿ ಹಚ್ಚಿ ನಿಮ್ಗೆ ಇದನ್ನು ಮಾಡಿಬಿಡ್ತೇನೆ. ಅಂದರೆ ಯಾರ್ದು ವಿಡಿಯೋ ಹಚ್ಚಿದೆ ಅಂತೇಳಿ ತೋರ್ಸೋದು ಬೇಡ, ಹಚ್ಚಿ ಅಲ್ಲಿ ಹೋಗ್ತಾ ಇದೆ ವಿಡಿಯೋ. ಈಗ ನನ್ನ ಮಗ ಟಿ ವಿ ನೋಡ್ತೀನಮ್ಮ ಅಂದ, ಬೇಡ ಅಂಥೇಳಿ ನಾನು ಈಗ ಬೆಳಗ್ಗೆ ವಿಡಿಯೋ ನೋಡಿ ಈಗ ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಬಟ್ಟೆ ತೊಳಿಲಿಕ್ಕೆ ಹೋದಾಗ ಅವನಿಗೆ ಬಿಟ್ಟು ಹೋಗ್ತೀನಿ ನಾನು. ಅದಕ್ಕಾಗಿ ಫ್ರೆಂಡ್ಸ ಸಾರಿ. ಮತ್ತು ಕೇಳ್ಬೋದು ನೀವು ಏನು ಎಲ್ರದ್ದು ಹೇಗೆ ನೋಡ್ತೀರಿ ಅಂತೇಳಿ. ನಾನು ಯಾವುದೂ ಮುಚ್ಚು ಮರ್ಯಾದೆ ಇಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನಾವು ಮೊಬೈಲ್ಗಳಿಗೆ ಕರೆನ್ಸಿ ಹಾಕಿಸಿಲ್ಲ. ಸಾರಿ, ಕರೆನ್ಸಿ ಅಂತೂ ಹಾಕ್ಸೋದಿಲ್ಲ. ನಾವು ವೈಫೈ ಇದೆ, ಮ ವೈಫೈ ಹಾಕ್ಸೀವಿ ಟಿ ವಿ ಇದಕ್ಕೆ. ಫೋನು ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಯಾಕಂದರೆ ಶ್ರೇಯಾನಿಗೆ ಪ್ರಾಜೆಕ್ಟ್ ವರ್ಕು ತುಂಬ ಕೊಟ್ಟಿರ್ತಾರೆ, ನಾವು ಮೊಬೈಲಿಗೆ ಸಿಕ್ಕಾಪಟ್ಟೆ ದುಡ್ಡು ಹಾಕಿಸ್ಬೇಕಾಗುತ್ತೆ. ಹಾಗಾಗಿ ಬೇಡ ಅಂಥೇಳಿ ವೈಫೈ ಕುಂದ್ರಿಸಿದ್ದೇವಲ್ಲ ವೈಫೈದು, ಅದಕ್ಕಾಗಿ ನಾವು ಟಿ ವಿಯಲ್ಲಿ ಜಾಸ್ತಿ ನೋಡೋದು. ಮೊಬೈಲ್ ಜಾಸ್ತಿ ಯೂಸ್ ಮಾಡೋದು ಸ್ವಲ್ಪ ಕಮ್ಮಿ. ನಾನು ಮೆಸೇಜ್ ಹಾಕಲಿಕ್ಕೆ, ಎಡಿಟ್ ಮಾಡಲಿಕ್ಕೆ ಅಷ್ಟೇ ಮಾಡ್ತೀನಿ. ಯಾವಾರ ಕಾಲ್ ಬಂದರೆ ಮಾತಾಡಲಿಕ್ಕೆ, ಏನು ನೋಡಬೇಕಾದ್ರೂ ನಾವು ಮೊಬೈಲ್ ಟಿ ವಿಯಲ್ಲೇ ನೋಡ್ತೀವಿ. ಅದಕ್ಕಾಗಿ ಫ್ರೆಂಡ್ಸ, ಯಾರು ಪ್ಲೀಸ್ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೂ ಮಾಡೋದು ನಾವು ನಿಮಗೂ ಅದೇ ಥರ ನಾವು ಮಾಡಿದರೆ ಸರಿಯಲ್ಲ. ನೀವು ಮಾಡ್ತೀರಂತೇಳಿ ನಾನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಮೊನ್ನೆ ನನಗೂ ಒಬ್ರಿಗೆ ಕೇಳಿದ್ರಿ, ಏನು ಸಿಸ್ಟರ್ ನೀವು ಬಂದು ಕಮೆಂಟ್ ಹಾಕಿ ಹೋಗಿಬಿಟ್ರಿ ವ್ಯೂಸ್ ಬರೋದಿಲ್ಲ ಅಂಥೇಳಿ. ಅಲ್ಲ, ನಾನು ಮೊಬೈಲಲ್ಲಿ ನೋಡೋದಕ್ಕೆ ಹೋಗೋಲ್ಲ ಮೊದಲೇ, ಮತ್ತು ಅಲ್ಲಿ ಟಿ ವಿಯಲ್ಲಿ ನೋಡ್ತೇನೆ, ಮೊಬೈಲಲ್ಲಿ ಬಂದು ಮೆಸೇಜ್ ಹಾಕಿ ಹೋಗ್ತೇನೆ. ನಾ ಯಾರಿಗೂ ಯಾವತ್ತೂ ಮೋಸ ಮಾಡಿಲ್ಲ, ಮುಂದೆ ಆದರೂ ಮಾಡಲ್ಲ. ಆದರೆ ನೀವು ಅದೇ ಥರ ಇರ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಮಾತಾಡೋದ್ರಲ್ಲಿ ಯಾರಿಗಾದರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. ಈಗ ಒಂದು ಎರಡು ವಾರದಿಂದ ವ್ಯೂಸೇ ಇಲ್ಲ ನಾನು ಎರಡೂ ಚಾನಲ್ಗಿಲ್ಲ, ಎರಡೂ ಚಾನಲ್ಗೆ ಹಾಗೆ. ಆ ಚಾನಲ್ಗೆ ನೋಡಿ, ನಿನ್ನೆ ಬೋಂಡಾ ರೆಸಿಪಿ ಬಿಟ್ಟಿದ್ದೇನೆ ಬೆಳಗ್ಗೆ. ಬೋಂಡಾ ರೆಸಿಪಿಗೆ ತೋರಿಸ್ತೇನೆ ವ್ಯೂಸ್ ಎಷ್ಟಿದೆ ಅಂಥೇಳಿ ನಿಮಗೂ ಕೂಡ. ಇಲ್ಲಿ ನೋಡಿ, ನಿಮ್ಗೆ ಸತ್ಯವಾಗ್ಲೂ ಒಂದು ತೋರಿಸ್ತೇನೆ ನಾನು, ಕಾಣ್ತಿರ್ಬೋದು, ಸಾರಿ ಕಾಣಿಸ್ತಾನೆ ಇಲ್ಲ, ಇಲ್ಲಿ ಇಲ್ಲಿಟ್ಟು ತೋರಿಸ್ತೇನೆ. ಹ್ಞೂ ಕಾಣ್ತಿರ್ಬೇಕಲ್ಲ ನೋಡಿ ಫ್ರೆಂಡ್ಸ, ಇಪ್ಪತ್ತೊಂದು, ಅಯ್ಯೋ ಸಾರಿ, ನಿಮಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೇನೆ. ಇಲ್ಲಿ ನಾನು ಬೋಂಡಾ ರೆಸಿಪಿಗೆ ಇಪ್ಪತ್ತಾರು ವ್ಯೂಸ್ ಇದೆ, ಹನ್ನೊಂದು ಲೈಕ್ ಇದೆ, ಇಪ್ಪತ್ತೆಂಟು ಮೆಸೇಜ್ ಇದೆ ನೋಡಿ, ಕಮೆಂಟ್ಸ್ ಇದೆ, ಕಾಣಿಸ್ತಿರ್ಬೋದಲ್ಲ ಫ್ರೆಂಡ್ಸ ನಿಮಗೆ. ನೋಡಿ ನೀವೇ ನೋಡಿ, ನಾನು ಸುಳ್ಳು ಹೇಳಿದರೆ. ಇಪ್ಪತ್ತಾರು ವ್ಯೂಸ್ ಇದೆ. ಆಲ್ಮೋಸ್ಟು ಒಂದು ಗಂಟೆ ಮೂರು ತಾಸು ಆಯಿತು ನಾನು ಬಿಟ್ಟು ವಿಡಿಯೋ ಹಾಕಿ. ಲೈಕ್ಸು ಹನ್ನೊಂದಿದೆ, ಹೋಯ್ತಪ್ಪ. ಲೈಕ್ಸು ಹನ್ನೊಂದಿದೆ, ವ್ಯೂಸು ಇಪ್ಪತ್ತಾರಿದೆ, ಕಮೆಂಟ್ಸು ಇಪ್ಪತ್ತೆಂಟಿದೆ. ನಿಮಗೆ ಸಾಕ್ಷಿ ಸಮೇತನ ತೋರಿಸಿದ್ದೀನಿ ನೋಡಿ ನಾನು. ಅಲ್ಲೇ ನೋಡಿ ಮೇಲ್ಗಡೆ ನಾನು ಇಪ್ಪತ್ತೊಂದು ನಿಮಿಷ ಇಪ್ಪತ್ತೊಂದು ತಾಸು ಐವತ್ತೆಂಟು ನಿಮಿಷ ಆಗಿದೆ ಪಡವಲಕಾಯಿ ಪಲ್ಯ ಬಿಟ್ಟು. ಇಪ್ಪತ್ತ್ಮೂರು ವ್ಯೂಸ್ ಇದೆ, ಒಂಬತ್ತು ಲೈಕ್ ಇದೆ. ಯಪ್ಪ ಕೈ ಇಡ್ತಾಯಿದ್ದೀನಿ. ಹಾಗೆ ಇಪ್ಪತ್ತೈದು ಕಮೆಂಟ್ಸ್ ಇದೆ. ನೀವೇ ಯೋಚನೆ ಮಾಡಿ, ನಾನು ಹೇಳೋದು ಬೇಡ ಫ್ರೆಂಡ್ಸ್, ಇಲ್ಲಿ ನಿಮಗಾದ್ರೂ ಗೊತ್ತಾಗುತ್ತೆ ಅಂತ ಅಷ್ಟೆ. ಲಾಗ್ ಚಾನಲ್ಗೆ ಹಾಗೆ ಇದೆ, ಇಪ್ಪತ್ತು ವ್ಯೂಸ್ ಬಂದಿದೆ, ಐವತ್ತು ಕಮೆಂಟ್ಸ್ ಬಂದಿದೆ ಫ್ರೆಂಡ್ಸ್. ಅದಕ್ಕೆ ನಿಮಗೆ ನೋಡಿ ಹೇಗೆ ಅನಿಸುತ್ತೆ. ನಾನು ನಿಮಗೆ ಸಾಕ್ಷಿ ಸಮೇತನೇ ತೋರಿಸ್ತಾ ಇದ್ದೀನಿ, ಬೇರೆ ಏನಿಲ್ಲ, ಸಾಕ್ಷಿ ಸಮೇತನ ಕೊಡ್ತಾ ಇದ್ದೀನಿ ನಾನು ನಿಮಗೆ. ನೀವೇ ಯೋಚನೆ ಮಾಡಿ, ಆ ಥರ ಎಲ್ಲ ಮಾಡ್ತೀರಲ್ಲ, ಸರಿನಾ ಇದು? ನೋಡಿ ಇಲ್ಲಿ ಎಷ್ಟು ವ್ಯೂಸ್ ಇದೆ, ಎಷ್ಟು ಕಮೆಂಟ್ಸ್ ಇದೆ, ಎಷ್ಟು ಲೈಕ್ಸ್ ಇದೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ನಾನು ನಿಮಗೆ ಸುಳ್ಳು ಹೇಳಿದರೆ ಈ ಥರ ಆದರೆ ಹೇಗೆ? ನಾ ದಿನಾ ಯಾ ಏನೂ ಇಲ್ಲ ಅಂದರೆ ಎಷ್ಟು ಜನರದ್ದು ವಿಡಿಯೋ ನೋಡ್ತೀನಿ ಗೊತ್ತಾ ಫ್ರೆಂಡ್ಸ? ನಾನು ವಿಡಿಯೋ ನೋಡ್ಲಿಕ್ಕೆ ಟೈಮ್ ಇಲ್ಲ ಅಂದರೂ ಟಿ ವಿಯಲ್ಲಿ ಹಚ್ಚಿಬಿಟ್ಟು ನಾನು ಇದನ್ನು ಮಾಡ್ತಿರ್ತೀನಿ. ಆ ಥರ ಹೇಳೋದು ನಂದು ತಪ್ಪು, ನಾನು ಯಾರಿಗೂ ಹೇಳೋದಕ್ಕೆ ಹೋಗಲ್ಲ, ಸಾರಿ. ಅದ್ರ ಬದಲು ನಾನು ಮಾತಾಡೋದಕ್ಕೂ ಹೋಗಲ್ಲ. ನಾನು ಹೇಳೋದು ನಿಮ್ಮದೆಲ್ಲ ನೋಡ್ತೀನಿ ಅನ್ನೋಕ್ಕಿಂತ ಅದು ತಪ್ಪು, ನಾನು ಆ ಕೆಲಸ ಮಾಡೋದಕ್ಕೆ ಹೋಗಲ್ಲ ಫ್ರೆಂಡ್ಸ. ಈಗ ಇನ್ನು ಬಟ್ಟೆ ತೊಳಿಬೇಕು, ಬೆಳಗ್ಗೆ ಸ್ವಲ್ಪ ತೊಳೆದು ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಇದೆ, ತೊಳೆದು ನಿಮಗೆ ಮತ್ತೆ ಸಿಗ್ತೀನಿ. ನಾನು ಹೇಳಿದ್ರಲ್ಲಿ ಏನಾದರೂ ಬೇಜಾರಿದ್ದರೆ ಕ್ಷಮೆ ಇರಲಿ. ನೋಡಿ ಈಗ ಸಾಯಂಕಾಲ ನಾಲ್ಕು ಗಂಟೆ ಆಗಿದೆ ಫ್ರೆಂಡ್ಸ. ಬ್ಲೌಸ್ ಅಂತೂ ಫುಲ್ ಹೊಲದ ಮುಗಿಸಿದೆ. ಹುಕ್ಸು ಕೈಯಲ್ಲಿ ಮತ್ತು ಹುಕ್ಮಣಿ ಎಲ್ಲ ಮಾಡಬೇಕು, ಅದನ್ನು ನಾಳೆದು ಮಾಡ್ಕೋತೇನೆ ಅಂಥೇಳಿ ಬಿಟ್ಟೆ ಫ್ರೆಂಡ್ಸ. ಮೊನ್ನೆ ಸಂತೆಯಲ್ಲಿ ಬಾಳೆಕಾಯಿ ತಂದಿದ್ನಲ್ಲ, ಬಾಳೆಕಾಯಿ ಬಜ್ಜಿಗೆ ಅಂತೇಳಿ, ಧನುಷನಿಗೆ ತುಂಬ ಇಷ್ಟ, ಅದಕ್ಕಾಗಿ ಬಜ್ಜಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಈರುಳ್ಳಿ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ ನೋಡಿ. ಈರುಳ್ಳಿ ಬಜ್ಜಿ ಕೂಡ ರೆಡಿ ಆಗ್ತಾಯಿದ್ದಾವೆ ಫ್ರೆಂಡ್ಸ. ಸ್ವಲ್ಪ ಈರುಳ್ಳಿ ಬಜ್ಜಿ, ಸ್ವಲ್ಪ ಬಾಳೆಕಾಯಿ ಬಜ್ಜಿ ಅಷ್ಟೇ ಮಾಡ್ತಾಯಿದ್ದೀನಿ. ಅವ್ರಿಗೂ ಶಾಲೆಯಲ್ಲಿ ಕೊಡ್ತಾರೆ ಬಜ್ಜಿ, ಆದರೆ ಈ ಥರ ಇರೋದಿಲ್ಲ ಫ್ರೆಂಡ್ಸ್, ಒಂದು ಬೇರೆಯೇ ಇರ್ತವೆ, ಎರಡೆರಡು ಕೊಡ್ತಾರಂತೆ. ಅದಕ್ಕೆ ಅಮ್ಮ ಬಜ್ಜಿ ಮಾಡಿಕೊಡು ಬಜ್ಜಿ ಮಾಡಿಕೊಡು ಅಂತ ಬಂದಾಗಿಂದ ಹೇಳ್ತಾ ಇದ್ದ ಫ್ರೆಂಡ್ಸ. ಇವತ್ತು ಬಂತು ಅದರದ್ದು ಟೈಮ್. ನೋಡಿ ಈಗ ಬಜ್ಜಿ ಮಾಡ್ತಾಯಿದ್ದೀನಿ. ಮಳೆ ಬರೋ ಥರ ಇದೆ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿದ್ನಿ ಅಮಲ್ಪಾಡಿಗೆ, ಅಲ್ಲಿ ಕಾರ್ಯಕ್ರಮ ಕೂಡ ಇದೆ ಈಗ.
ಸಂಗೀತ ಕಾರ್ಯಕ್ರಮ ಇದೆ ಅಂತ ಕಾಣಿಸುತ್ತೆ ಇವತ್ತು ಫ್ರೆಂಡ್ಸ್. ನಾನು ದೇವಸ್ಥಾನಕ್ಕೆ ಹೋದರೆ ಲೈವಿಗೆ ಬರ್ತೀನಿ. ಅಲ್ಲಿ ದೇವಸ್ಥಾನದಲ್ಲಿ ಏನು ಫಂಕ್ಷನ್ ಹಾಕಿರ್ತೈತಿ ಅದನ್ನು ಡೈರೆಕ್ಟ್ ನೋಡ್ಬೋದು ನೀವು ಲೈವಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಹರಿಕತೆ ಇತ್ತು, ನಿನ್ನೆ ಇದು ಇತ್ತು ಇರಲಿಲ್ಲ. ಇವತ್ತು ರಸಮ ಇದು ಇದೆ, ಸಂಗೀತ ಕಾರ್ಯಕ್ರಮ ಇದೆ. ಏನು ದೊಡ್ಡವ್ರದ್ದಿದೆಯಾ ಮಕ್ಕಳದಿದೆಯಾ ಗೊತ್ತಿಲ್ಲ. ಹೀಗೆ ದಿನ ಒಂದೊಂದು ಥರ, ಒಂದಿನ ಯಕ್ಷಗಾನ, ಒಂದಿನ ಭರತನಾಟ್ಯ ಎಲ್ಲ ಇದೆ ಅಲ್ಲಿ ಕೂಡ. ತುಂಬ ಚೆನ್ನಾಗಿದೆ. ಅದಕ್ಕಾಗಿ ಬಜ್ಜಿ ಮಾಡಿಟ್ಟು ಕಸ ಗುಡಿಸಿ ಹೋಗ್ತೀನಿ ಫ್ರೆಂಡ್ಸ. ಶ್ರೇಯಾ ಅಂತೂ ಹೋದ್ಲೀಗ, ಬಂದು ಹೋದ್ಲು ಅವಳು ಕಾಲೇಜಿಂದ ಬಂದು ಹೋದ್ಲು. ಅವಳದು ಕಾಲೇಜಿಗ ಬೇಗ ಬಿಡ್ತಾಯಿದೆ, ಹನ್ನೆರಡು ಗಂಟೆಗೆ ಅಂದರೆ ಒಂದು ಗಂಟೆಗೆ ಬಿಡ್ತಾ ಇದ್ದಾರೆ. ನವರಾತ್ರಿ ಮುಗಿಯೋವರೆಗೂ ಮಧ್ಯಾಹ್ನಕ್ಕೆ ಬಿಡ್ತಾರಂತೆ ಈಗ. ಅದಕ್ಕಾಗಿ ಅವಳು ಕೂಡ ಬಂದು ಇವತ್ತು ಅಮಲ್ಪಾಡಿ ದೇವಸ್ಥಾನದಲ್ಲಿ ಅವಳು ಊಟ ಮಾಡಿ ಬಂದಳು, ಅವಳ ಫ್ರೆಂಡ್ಸ್ ಒಟ್ಟಿಗೆ ಹೋಗಿ ಫ್ರೆಂಡ್ಸ್ ಅಲ್ಲೇ. ಇವತ್ತು ಊಟಕ್ಕೆ ನಾವೇನು ಹೋಗಿಲ್ಲ, ಸ್ವಲ್ಪ ಹೊಲಿದೆಲ್ಲ ಇತ್ತು. ಹಾಗಾಗಿ ಈಗ ಸಾಯಂಕಾಲ ದೇವರಿಗೆ ನಮಸ್ಕಾರ ಮಾಡಿದಾಗ ಆಗುತ್ತೆ. ಮತ್ತು ಸಂಗೀತ ಇದು ಉಂಟಲ್ಲ, ಅದನ್ನು ಕೇಳಿದಾಗ ಏನಾಗುತ್ತೆ ಅಂತೇಳಿ ಹೋಗ್ತಾ ಇದ್ದೀನಿ ನೋಡಿ. ನೋಡಿ ಇಲ್ಲಿ ಬಂದು ಏನಾದರೂ ಸ್ವಲ್ಪ ಮಾಡಿದರೆ ಆಯಿತು ಅಂತ ಬಿಟ್ಟಿನಿ. ಇಲ್ಲಿ ಬಜ್ಜಿ ನೋಡಿ ರೆಡಿ ಆಗ್ತಾಯಿದೆ. ಅವ ಮೇಲ್ಗಡೆ ತೇಲಿ ಬರ್ತಾವೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ. ನಾನೇನು ಇದಕ್ಕೆ ಸೋಡಾ ಪುಡಿ ಏನು ಹಾಕೋದಿಲ್ಲ. ಸೋಡಾ ಪುಡಿ ಬಜ್ಜಿ ಮಾಡುವಾಗ ಬರೀ ಡೈರೆಕ್ಟ್ ಕಾಯಿ ಮೆಣಸು ಬಜ್ಜಿ ಮಾಡಿದರೆ ಮಾತ್ರ ಹಾಕ್ತೀನಿ, ಇಲ್ಲಾಂದರೆ ಹಾಕೋದಿಲ್ಲ ನಾನು ಜಾಸ್ತಿ. ನೋಡಿ ಇಲ್ಲಿ ಇದ್ರ ಬಜ್ಜಿ ಎಷ್ಟು ಚೆನ್ನಾಗಿ ಬಾಳೆಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ಸೂಪರ್ ರೀ. ಸ್ವೀಟು ಖಾರ ಎರಡೂ ಇರೋದ್ರಿಂದ ಚೆನ್ನಾಗಿ ಅನ್ನಿಸ್ತಾವೆ. ಹ್ಞೂ ಬಜ್ಜಿ ತಿರುಗಿಸಿ ಹಾಕೋದೇ ಬೇಡ, ಅವೇ ತಿರುಗ್ತಾ ಇದ್ದಾವೆ ಫ್ರೆಂಡ್ಸ್. ಹಿಟ್ಟು ಸ್ವಲ್ಪ ಹೊತ್ತು ಕಲಿಸಿ ಇಡ್ಬೇಕು ನಾವು. ನೆನೆದು ಅಂದ್ರೆ ಬಜ್ಜಿ ನಾವು ಸೋಡಾ ಪುಡಿ ಹಾಕೋ ಅವಶ್ಯಕತೆನೇ ಇರಲ್ಲ. ಸ್ವಲ್ಪ ಹಿಟ್ಟು ನೆನಿಬೇಕು ಚೆನ್ನಾಗಿ, ಜಾಸ್ತಿ ಹೊತ್ತೇನು ಬಿಡಬಾರ್ದು, ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಹಿಟ್ಟು ನೆನಿತಂದ್ರೆ ಬಜ್ಜಿ ಒಳಗಡೆ ತುಂಬ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಕಾವು ಫ್ರೆಂಡ್ಸ. ನಾನು ಬಾಳಿಕಾಯಿ ಬಜ್ಜಿ ಮಾಡೋರಿಗೆ ಹಿಟ್ಟು ನೆನೆಸಿದೆ ಫ್ರೆಂಡ್ಸ್ ನೋಡಿ. ಆಯ್ತು, ಎರಡು ಸತಿ ಹಾಕಿದ್ರೆ ಫುಲ್ಲ ಆಯಿತು. ನೀರು ಕಾಯಿಸಿಟ್ಕೊಂಡೇನೆ ಯಾವಾಗಲೇ.
ಎಣ್ಣೆ ಕಾಯಿಸಿ ಸ್ಲೋ ಮಾಡ್ಕೋಬೇಕು. ಯಾವಾಗಲಿ ಸ್ಲೋ ಮಾಡ್ಕೊಂಡು ಬಜ್ಜಿ ಬಿಡಬೇಕು. ಫುಲ್ ಎಣ್ಣೆ ಕಾಯಿಸಿ ನಾವು ಬಜ್ಜಿ ಬಿಟ್ಟರೆ ಮೇಲ್ಗಡೆ ಎಲ್ಲ ಕಪ್ಪು, ಒಳಗಡೆ ಎಲ್ಲ ಬೆಂದಿರೋದಿಲ್ಲ, ಹಿಟ್ಟಿಟ್ಟು ಹಾಗೆ ಇರುತ್ತೆ. ಅದಕ್ಕಾಗಿ ಎಣ್ಣೆ ಕಾಯಿಸಿ ಸ್ಲೋ ಮಾಡಿ ಬಜ್ಜಿ ಬಿಡಬೇಕು. ತುಂಬ ಚೆನ್ನಾಗಿರ್ತಾವಾಗ. ಒಳಗಡೆನೂ ತುಂಬ ಚೆನ್ನಾಗಿ ಬೆಂದು ಕರಿದಿರ್ತವೆ ಎಣ್ಣೆಯಲ್ಲಿ, ಮತ್ತು ಮೇಲ್ಗಡೆ ಕೂಡ. ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತಾರೆ, ಬಜ್ಜಿಗೆ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತಾರೆ. ನಾವು ಕಡಲೆ ಹಿಟ್ಟು ಮಾತ್ರ ಮಿಕ್ಸ್ ಮಾಡಬಾರ್ದು. ಗರಿ ಗರಿಯಾಗಿ ಬರಬೇಕು ಮೇಲ್ಗಡೆ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿರ್ತವೆ. ಮೇಲ್ಗಡೆ ಕೂಡ ಗರಿ ಗರಿ, ಒಳಗಡೆ ಸಾಫ್ಟಾಗಿ ಮಸ್ತಾಗಿರ್ತಾವೆ ಫ್ರೆಂಡ್ಸ್ ಬಜ್ಜಿ. ನೋಡಿ ಈಗ ಇಲ್ಲಿ ಕರಿತಾ ಇದ್ದೀನಿ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮಹಾಂಕಾಳಿ ಕೈ ರುಚಿನ ಅಡುಗೆ ಚಾನಲ್ ಇದೆ, ಅದರಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತು ಏನು ಗೊತ್ತಾ, ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಅಡುಗೆ ಹೊಸದು ಬೇಕು ಅಂತಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಟ್ರೈ ಮಾಡ್ತೇನೆ ಫ್ರೆಂಡ್ಸ. ನೋಡಿ ಬಜ್ಜಿ ಎಷ್ಟು ಚೆನ್ನಾಗಿ ಕರೆದು ಈಗ ಪಾತ್ರೆ ಉಂಟು, ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ಹೋಗ್ತೀನಿ. ಇಲ್ಲಿ ಸೈಡಿಗೆ ಬಾಳೆಕಾಯಿ ಬಜ್ಜಿ ಹಾಕ್ತೀನಿ. ಬಾಳೆಕಾಯಿ ಸ್ವೀಟ್ ಇರೋದ್ರಿಂದ ನೋಡಿ ಇರುವೆ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇರುವೆ ಇರಲಿಲ್ಲ ಇಷ್ಟು ದಿನ, ಮತ್ತೆ ಸ್ಟಾರ್ಟ್ ಅದು ಯಾಕಂತ ಗೊತ್ತಿಲ್ಲ. ನೋಡಿ ಬಾಳೆಕಾಯಿ ಬಜ್ಜಿ ಸೈಡ್ ಹಾಕ್ತೇನೆ, ಒಂದು ಕಡೆ ಇವನ್ನ ಹಾಕಿಬಿಡ್ತೀನಿ. ನೋಡಿ ಈಗ ನಾನು ಈಗ ಪ್ಲೇನ ಜೋರು ಇಟ್ಟಿದ್ದೇನೆ ಉರಿ. ನೋಡಿ ಗ್ಯಾಸ್ ಕೂಡ ಹೈ ಇಟ್ಟೆ ಈಗ. ಅಂದರೆ ಒಳಗಡೆ ಚೆನ್ನಾಗಿ ಕರಿಬೇಕು. ಒಳಗಡೆ ಹಸಿ ಹಿಟ್ಟಿದ್ರೆ ಮನುಷ್ಯನಿಗೆ ಅದೇನೇ ಅಂತಾರೆ, ಏನು ಹೇಳ್ತಾರಪ್ಪ ಅದಕ್ಕೆ ಅಂದರೆ, ಹಳ್ಳಿ ಸೈಡ್ ಭಾಷೆಯಲ್ಲಿ ಗೊತ್ತು, ಸಿಟಿಯಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಹಳ್ಳಿ ಸೈಡು ಹಸಿ ಹಿಟ್ಟಿದ್ರೆ ಕುಪ್ಪತ್ತಿಗೆ ಆಗುತ್ತೆ ಅಂತ ಹೇಳ್ತಿದ್ರು ನಮ್ಮ ತಾಯಿಯವರೆಲ್ಲ. ಅದಕ್ಕೆ ಹಸಿದು ಉಳಿಬಾರ್ದು ಹಿಟ್ಟು, ಚೆನ್ನಾಗಿ ಕರಿಬೇಕು ಎಣ್ಣೆಯಲ್ಲಿ. ನಾವು ಏನೇ ಮಾಡಬೇಕಾದ್ರೂ ಹಸಿ ಹಸಿಯಾಗಿ ಮಾಡಿದರೆ ಹಾಗೆ ಆಗುತ್ತೆ, ಹಸಿ ಹಸಿ ಮಾಡಬಾರ್ದು. ಒಳಗಡೆ ಎಲ್ಲ ಮತ್ತು ರೊಟ್ಟಿ ಬೇಯಿಸ್ಬೇಕಾದ್ರೂ ಚಪಾತಿ ಬೇಯಿಸ್ಬೇಕಾದ್ರೂ ಚೆನ್ನಾಗಿ ಬೇಯಿಸ್ಕೋಬೇಕು ಯಾವುದೇ ಆದ್ರೂ. ನೋಡಿ ಈಗ ರೆಡಿ ಆಯಿತು ಬಜ್ಜಿ ಇಲ್ಲಿ. ಮತ್ತು ಹಾಕಿ ಬಿಡಬಾರ್ದು ಬಜ್ಜಿ, ಒಂದು ಸ್ವಲ್ಪ ಈ ಥರ ಆದರೂ ಮಾಡ್ಕೋಬೇಕು. ಅದು ಸ್ಪ್ರೆಡ್ ಆದರೆ ತುಂಬ ಒಂದೇ ಕಲರ್ ಬರುತ್ತೆ ಚೆನ್ನಾಗಿ, ಇಲ್ಲಾಂದರೆ ಈ ಥರ ನಾವು ತಿರುಗಿಸ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ರೆಡಿ ಆಯಿತು ಫ್ರೆಂಡ್ಸ. ಈಗ ತಗೊಂಡ್ಬಿಡ್ತೀನಿ.
ಫ್ರೆಂಡ್ಸ, ಬೆಳಗ್ಗೆ ಹೇಳಿದೆ ಕಮೆಂಟ್ ಬಗ್ಗೆ. ಈಗ ನೋಡಿ ಮತ್ತೆ ನಾಲ್ಕೈದು ಕಮೆಂಟ್ ಬಂದವು. ವ್ಯೂಸ್ನ ಎಷ್ಟು ತೋರಿಸಿದ್ನೋ ಅಷ್ಟೇ ಇದೆ ವ್ಯೂಸು. ಏನಾದರೂ ಸೆಟ್ಟಿಂಗ್ಸಲ್ಲಿ ಪ್ರಾಬ್ಲಮ್ ಆಗಿದೆಯಾ ಫ್ರೆಂಡ್ಸ? ಆ ಥರ ಆದರೆ ಕಮೆಂಟ್ ಮಾತ್ರ ಬರ್ತವೆ, ವ್ಯೂಸ್ ಯಾಕೆ ಬರಲ್ಲ? ಏನಾದರೂ ಸೆಟ್ಟಿಂಗ್ಸಲ್ಲಿ ಪ್ರಾಬ್ಲಮ್ ಇದ್ದರೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಯಾವ ಚಾನಲ್ಗಾದರೂ ಕಮೆಂಟ್ ಮಾಡಿ ಹೇಳಿ. ನನಗೂ ಸಹ ಗೊತ್ತಿಲ್ಲ ಏನು ಪ್ರಾಬ್ಲಮ್ ಆಗಿದೆ. ಮತ್ತು ಈಗ ಒಂದು ವಾರದಿಂದ ವ್ಯೂಸ್ ಇಲ್ಲ ನನಗೆ, ಅದೇ ಇದು ಆಗ್ತಾಯಿದೆ. ಎರಡು ಚಾನಲ್ಗಿಲ್ಲ ಸಡನ್ಲಿ. ಬಜ್ಜಿ ನೋಡಿ, ಬಜ್ಜಿ ಯಾರಿಗೆಲ್ಲ ಬೇಕಲ್ಲ ಬನ್ನಿ ನಮ್ಮ ಮನೆಗೆ. ಇದನ್ನೇ ಕೊಡ್ತಾರಂತ ಅನ್ಕೋಬೇಡಿ, ಬಿಸಿ ಬಿಸಿ ಮಾಡಿಕೊಡ್ತೇನೆ ನಾನು, ಆಯಿತಾ ಫ್ರೆಂಡ್ಸ? ನೋಡಿ ಬಾಳೆಕಾಯಿ ಬಜ್ಜಿ, ಈರುಳ್ಳಿ ಬಜ್ಜಿ ರೆಡಿಯಾಗಿದೆ. ತೋರಿಸ್ಬಿಡ್ತೇನೆ ನಿಮ್ಗೆ ಒಂದ್ಸತಿ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ಈರುಳ್ಳಿ ಬರ್ತದೆ. ಬಾಳೆಕಾಯಿ ಬಜ್ಜಿ ನೋಡಿ, ಬಾಳೆಕಾಯಿ ಕಾಣ್ತದಲ್ಲ, ವಾವ್ ಸೂಪರಾಗಿದೆ ಬಾಳೆಕಾಯಿ ಬಜ್ಜಿ. ಮತ್ತು ಹಾಗೆ ಈರುಳ್ಳಿ ಬಜ್ಜಿ, ಈರುಳ್ಳಿ ಸುಡ್ತಾ ಇದ್ದಾವೆ ಫ್ರೆಂಡ್ಸ್, ಹಿಡೀಲಿಕ್ಕೆ ಬರ್ತಾಯಿಲ್ಲ ನೋಡಿ. ನಮ್ಮ ಕಡೆ ಸಂತೆಯಲ್ಲಿ ಮಾಡ್ತಾರೆ, ಇಷ್ಟೀಟು ಚಿಕ್ಕದು, ಇದಕ್ಕೆ ಚಿಕ್ಕದು ಇರ್ತವೆ ಇನ್ನು. ಒಂದೇ ತುತ್ತಲ್ಲಿ ತಿನ್ಬೋದು, ಇದು ಆದರೆ ಎರಡು ತುತ್ತಾಗುತ್ತೆ ಫ್ರೆಂಡ್ಸ. ಈಗ ಬಜ್ಜಿ ಮಾಡಿಟ್ಟಿದ್ದೀನಿ. ನಮ್ಮ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದವು. ಏನು ಗೊತ್ತಾ ಫ್ರೆಂಡ್ಸ, ಒಂದು ವಾರದಿಂದ ಎಲೆಗಳನ್ನು ತೊಳೆದಿಲ್ಲ, ಎಲೆ ತೊಳಿಬೇಕು. ಸ್ವಲ್ಪ ಧೂಳು ಕೂತಿದೆ ನೋಡಿ, ಇದನ್ನೆಲ್ಲ ತೊಳಿಬೇಕು. ಹಾಗೆ ಇಲ್ಲಿ ಇದೊಂದಿಷ್ಟು ಪಾತ್ರೆ ಇದೆ, ತೊಳಿತೇನೆ ಬೇಗ ಬೇಗ. ತೊಳೆದು ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲಿ ನೋಡಿ ಎಲ್ಲ ಹಾಗೆ ಇಟ್ಟಿದ್ದೀನಿ. ಬ್ಲೌಸು ರೆಡಿಯಾಗಿದೆ, ಹೊಲ್ದಿಟ್ಟೆ, ತೋರಿಸ್ತೇನೆ ನಿಮಗೂ ಕೂಡ. ಇದು ಫಾಲು, ಬ್ಲೌಸ್ ಎಲ್ಲಿಟ್ನಿ? ಹ್ಞೂ ಬ್ಲೌಸ್ ಇಲ್ಲಿದೆ ನೋಡಿ. ಇದೇ ಸೀರೆ ಮ್ಯಾಚಿಂಗ್ದು ಬ್ಲೌಸ್ ರೆಡಿಯಾಗಿದೆ, ಕಾಣ್ತದಲ್ಲ, ಬ್ಲೌಸ್ ರೆಡಿಯಾಗಿದೆ ಫ್ರೆಂಡ್ಸ್. ಬಟ್ಟೆ ಅಂತೂ ಸಾಕಾಗೋದಿಲ್ಲ ಸೀರೆ ಒಳಗಡೆದು. ನೋಡಿ ಯಾವ ಥರ ಪಟ್ಟಿ ಪಟ್ಟಿ ಬಂದಿದೆ ಇಲ್ಲಿ. ಕೊಟ್ಟೆ, ಏನು ಮಾಡಲಿ, ಬಟ್ಟೆ ಸಾಕಾಗಲಿಲ್ಲ ಫ್ರೆಂಡ್ಸ, ಅದಕ್ಕಾಗಿ ಕೊಟ್ಟೆ. ಪರವಾಗಿಲ್ಲ, ಕೆಳಗೆ ಹೋಗುತ್ತಲ್ಲ ಕೊಂಕಳಲ್ಲಿ ಅಂತೇಳಿ ಈ ಥರ ರೆಡಿ ಇದೆ. ಈಗ ಹುಕ್ಸ್ ಹಚ್ಚಬೇಕು, ಹುಕ್ಸ್ ಮಾರ್ಕ್ ಮಾಡಿ ಇಟ್ಟಿದ್ದೇನೆ. ಸಾಯಂಕಾಲ ಅದು ಕೂತಾಗ ಹಚ್ಚಿದ್ರೆ ಆಯ್ತು ಅಂಥೇಳಿ ಈಗ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸಿಗ್ತೇನೆ ಫ್ರೆಂಡ್ಸ್. ನನ್ನ ಮಗ ನನಗಿಂತ ಹೈಟಾಗಿದ್ದಾನೆ, ಮೆಟಲ್ ಮೇಲೆ ನಿಂತಿದ್ದಾನೆ, ಹೈಟ್ ಕಾಣ್ತಾ ಇದ್ದಾನೆ ಫ್ರೆಂಡ್ಸ. ಈಗ ದೇವಸ್ಥಾನಕ್ಕೆ ರೆಡಿ ಆಗಿವಿ. ಇವತ್ತು ನವರಾತ್ರಿಯ ಮೂರನೇ ದಿನದ ಅಲ್ವಾ, ಅದಕ್ಕಾಗಿ ನೋಡಿ ಬೂದಿ ಬಣ್ಣದ ಸೀರೆ. ಇದಕ್ಕೆ ಯಾವ್ದು ಹೇಳ್ತಾರೋ ಗೊತ್ತಿಲ್ಲ, ನನಗೆ ಬೂದಿ ಬಣ್ಣದ ಸೀರೆನೇ ಗೊತ್ತು. ಗ್ರೇ ಗ್ರೇ ಹಾಂ ಹೌದು, ಕಂದು ಬಣ್ಣದ್ದು. ನೋಡಿ ಈ ಥರ ಇದೆ ನನ್ನ ಸೀರೆ. ಖರೆ ಇದು ಫುಲ್ ವಿಡಿಯೋ ಕೂಡ ಹಾಕ್ತೇನೆ, ಸ್ವಲ್ಪ ವಿಡಿಯೋ ಮಾಡಿದ್ದು. ಈಗ ದೇವಸ್ಥಾನಕ್ಕೆ ಹೋಗ್ತೀವಿ ಫ್ರೆಂಡ್ಸ. ಅಲ್ಲಿ ಏನಿದೆ ಧನುಷ್ ಇವತ್ತು? ಇದು ಸಂಗೀತ ಅಲ್ಲ? ಹೌದು, ಸಂಗೀತ ಕಾರ್ಯಕ್ರಮ ಇದೆ ಫ್ರೆಂಡ್ಸ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತು ಕೇಳಿ ದೇವ್ರಿಗೆ ಹೋಗಿ ಬರ್ತೇವೆ. ಬಜ್ಜಿ ಚಹಾ ಮಾಡಿದ್ದೀವಿ, ತಿಂದೀವಿ, ಹೊಂಟೆ ನೋಡಿ. ಈಗ ಕಿಲಿ ಹಾಕ್ತೇನೆ, ಕಿಲಿ ಹಾಕಿ ಹೋಗ್ತೇನೆ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಉಂಟು. ಇವ್ರಿಲ್ಲಿ ಆಟ ಆಡತ್ತಾರೆ ನೋಡಿ.
ರೆಡಿಯಾಗಿ ಆಟಾಡತ್ತಾನ. ಏನು ಮಾಡೋದು ನಡಿ. ಹೂವು ಅಯ್ಯೋ ಫ್ರೆಂಡ್ಸ್, ನಮ್ಮ ದಾಸವಾಳ ಗಿಡದಲ್ಲಿ ಹೂವು ಆಗಾಕತ್ತಿದ್ದು ನೋಡಿ. ಅದರಲ್ಲಿ ಹೋಗಿ ಹೂವು ಕೊಯ್ಲಿಕ್ಕೆ ಆಗ್ತಾಯಿಲ್ಲ. ಫುಲ್ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ, ಹೆದರಿಕೆ ಆಗುತ್ತೆ ಅಂಥೇಳಿ ಕೊಯ್ದಿಲ್ಲ ಇವತ್ತು. ನಾಳೆ ತೆಗಿತೇನೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ, ಹೊರಡ್ತೇವೆ. ಕೀಲಿ ಹಾಕ್ತೇನೆ, ಕೀಲಿ ಹಾಕಿ ಮತ್ತೆ ಸಿಗ್ತೇನೆ. ನೋಡಿ, ಧನುಷ್ ಅಲ್ಲಿ ನಿಂತಿದ್ದಾನೆ, ಬರ್ತಾಯಿದ್ದಾರೆ ಫ್ರೆಂಡ್ಸ. ಅಪ್ಪ ಮಗ ಒಟ್ಟಿಗೆ ಬರ್ತಾಯಿದ್ದಾರೆ. ಇಲ್ಲಿ ಹುಲ್ಲೊಳಗಿಂದ ನಾನು ಪಾರಾಗಿ ಹೋಗಬೇಕು. ಏ ಬಂದೆ ನೀನು? ಸ್ಕೂಟಿ ಮ್ಯಾಗ ಬರ್ತೇನೋ ಅಂತ ಮಾಡಿದ್ನೆಲ್ಲ. ಎಲ್ಲ ಬರ್ತಾಯಿದ್ದಾರೆ ನೋಡಿ. ಕೆಳಗೆ ನೋಡ್ಕೊಂಡು ಹೋಗ್ಬೇಕು ನಾವು. ಹಾಗೆ ಮೇಲೆ ನೋಡ್ಕೊಂಡು ಹೋದರೆ ಕಾಲಿಗೆ ಸುತ್ತಾಕೋತದೆ. ನೋಡಿ ಯಾವ ಥರ ಹುಲ್ಲಿದೆ. ಇದರೊಳಗಡೆಯಿಂದ ಪಾರಾಗಿ ಬಂದೀವಿ. ಈಗ ದೇವಸ್ಥಾನಕ್ಕೆ ಹೋಗ್ತೀವಿ ಫ್ರೆಂಡ್ಸ. ಧನುಷ್ ಏನು ನೋಡ್ತಾಯಿದ್ಯಾ? ಹಾಂ, ಏನು ನೋಡ್ತಾಯಿದ್ದಿ? ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ ಇವರು ಮೊನ್ನೆ ಜೆ ಸಿ ಬಿಯಿಂದ ಅವ್ರ ಮನೆ ಹೊಸ ಮನೆ ಎದುರುಗಡೆ. ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೋಗ್ತೇವೆ ಫ್ರೆಂಡ್ಸ. ಮತ್ತು ದೇವಸ್ಥಾನದಲ್ಲಿ ಸಿಗ್ತೇನೆ.
Thank you.